ಇದು ನೋಡಿ, ಏನು ಚಿತ್ರಾನ್ನ ಅಂತ ನಿಮ್ಗೆ ಹೇಳೋಕ್ಕಾಗಲ್ಲ ಅಲ್ಲ, ಇದು ನುಗ್ಗೆ ಹೂವಿರುತ್ತಲ್ಲ ಅದರದ್ದು ಚಿತ್ರಾನ್ನ ಮಾಡಿದ್ದೀನಿ. ಇದಕ್ಕೆ ಕಿರುನೆಲ್ಲಿಕಾಯಿ ಬೆರೆಸಿದ್ದೀನಿ, ಇದಕ್ಕೆ ನಿಂಬೆ ರಸ ಹಾಕಿದ್ದೀನಿ. ನೀವು ಹೂವು ಸಿಕ್ಕರೆ ಯಾವ್ದು ಬೇಕಾದರೂ ಮಾಡ್ಕೋಬಹುದು, ನೆಲ್ಲಿಕಾಯಿ ಹಾಕಲೇಬೇಕಂತೇನಿಲ್ಲ. ಇದನ್ನು ತಿಂದು ನೋಡಿ, ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. poornashri srushtiಗೆ ಸ್ವಾಗತ. ಇದು ನುಗ್ಗೆ ಹೂವು. ಇದರಲ್ಲಿ ಇವತ್ತು ಒಂದು ಅನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದ್ದರಿಂದ ಬೇರೆ ಬೇರೆ ವಿಧಾನದಲ್ಲಿ ನಾವು ಅದನ್ನು ಹೊಟ್ಟೆಗೆ ಸೇರಿಸ್ಕೋಬೇಕಾಗತ್ತೆ. ಉದ್ದಿನಬೇಳೆ ಒಂದು ಚಮಚ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಉಪ್ಪು, ಅರಿಶಿನ ಹಾಕ್ಕೊಂಡು ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ತೆಂಗಿನ ತುರಿನೂ ಸ್ವಲ್ಪ ಹಾಕ್ಕೊಳ್ತೀನಿ. ಈಗ ಇಷ್ಟು ಪುಡಿ ಆಗಿದೆ. ಇದಕ್ಕೆ ಈ ಹೂವು ಹಾಕ್ಕೊಂಡು ಸುಮ್ಮನೆ ಒಂದು ಸುತ್ತು, ಪೂರ್ತಿ ಹೂವನೂ ಇರಬಾರ್ದು, ಪೂರ್ತಿ ನುಣ್ಣಗೆ ಪೇಸ್ಟ್ ಕೂಡ ಆಗಬಾರ್ದು, ಆ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ತೀನಿ. ಪುಡಿ ಇಲ್ಲದೆ ಇದ್ದರೆ ಇದನ್ನು ಮೊದಲೇ ಮಿಕ್ಸಿಗೆ ಹಾಕ್ತೀವಲ್ಲ ಮೆಣಸಿನ್ಕಾಯಿ, ತೆಂಗಿನಕಾಯಿ, ಆವಾಗಲೇ ಧನಿಯಾ ಹಾಕ್ಕೋಬಹುದು. ಸ್ವಲ್ಪ ಕಡಲೆ ಬೀಜನ ಕರಿದು ತೆಗೆದಿಟ್ಕೊಳ್ತೀನಿ ಮೇಲೆ ಹಾಕೋಕ್ಕೆ. ಇದಕ್ಕೆ ಮಿಕ್ಕಿದ ಎಣ್ಣೆಗೆ ಸಾಸಿವೆ, ಉದ್ದಿನಬೇಳೆ ಯಾವಾಗಿನ ಹಾಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೋಬಹುದು. ಇವಾಗ ನಾವು ಮಿಕ್ಸಿಗೆ ಹಾಕಿಟ್ಕೊಂಡಿರ್ತೀವಲ್ವ ರುಬ್ಬಿದ್ದು, ಇದನ್ನು ಹಾಕ್ಕೊಳ್ಳೋಣ. ಸಣ್ಣ ಉರಿಯಲ್ಲಿ ಸ್ವಲ್ಪ ಹುರ್ಕೋಬೇಕು. ಇದನ್ನು ಚೆನ್ನಾಗಿ ಘಮ್ಮನ್ನವಾಗ ಹುರ್ಕೊಂಡು ಅನ್ನಕ್ಕೆ ಕಲಿಸ್ಕೊಂಡು ನಿಂಬೆ ರಸ ಹಾಕ್ಕೋಬಹುದು. ಆದರೆ ನಾನಿವತ್ತು ಈ ಕಿರ್ನೆಲ್ಲಿಕಾಯಿ ಇತ್ತು ನನ್ನ ಹತ್ರ, ಅದನ್ನು ಬೇಯಿಸಿ ಬೀಜ ಸಿಪ್ ತೆಗೆದಿಟ್ಕೊಂಡಿದ್ದೀನಿ, ಕಿವುಚಿಟ್ಕೊಂಡಿದ್ದೀನಿ. ಇದಕ್ಕೆ ಹಾಕಿ ಇದನ್ನು ಹುರಿದ ಮೇಲೆ ಅದನ್ನು ಹಾಕಿ ಹುರ್ಕೊಳ್ತೀನಿ. ಅದು ನೆಲ್ಲಿಕಾಯಿ ಹಾಕಬೇಕು ಅಂತ ಏನೂ ಇಲ್ಲ, ನಿಂಬೆ ರಸ ಹಾಕಿ ಮಾಡ್ಕೋಬಹುದು. ಇದರದ್ದು ಘಮಲು ತುಂಬ ವಿಭಿನ್ನವಾಗಿರುತ್ತೆ, ಹೊಸ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು, ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ ಒಂದ್ಸಲ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಗಿದೆ. ಅದನ್ನು ಇವಾಗ ಈ ಕೊನೆಯಲ್ಲಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಿಲ್ಲದೆ ಇದ್ದವ್ರಿಗೆ ಅಷ್ಟೇ ಸಾಕು. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.